ಹಾಯ್, ನಮಸ್ಕಾರ. ಇವತ್ತು ನಾನು ವಿಡಿಯೋ ಮಾಡೋ ಉದ್ದೇಶ ಏನಂದರೆ, ರೆಂಟಲ್ ಅಗ್ರಿಮೆಂಟ್ ಯಾವ ಥರ ಮಾಡೋದು ಅಂತ ಹೇಳಿ ತಿಳಿಸ್ಕೊಡೋಕ್ಕೆ. ಈ ರೆಂಟಲ್ ಅಗ್ರಿಮೆಂಟ್ ಅಂದರೆ ಕನ್ನಡದಲ್ಲಿ ಕರಾರು ಪತ್ರ, ಬಾಡಿಗೆ ಕರಾರು ಪತ್ರ ಅಂತ. ಅದು ಬಂದು ಹೆಂಗೆ ಅಂದರೆ, ಸ್ಟ್ಯಾಂಪ್ ಪೇಪರ್ ತೊಗೋಬೇಕು ಫಸ್ಟು. ಫಸ್ಟು ಸ್ಟ್ಯಾಂಪ್ ಪೇಪರ್ ತೊಗೋಬೇಕಾದ್ರೆ ಈಗಿನ ಕರ್ನಾಟಕದ ಸರ್ಕಾರದ ರೂಲ್ಸ್ ಏನಪ್ಪ ಅಂತಂದರೆ, ಒಂದು ತಿಂಗಳ ಅಮೌಂಟು ಇಂಟು 11 ಮಂತ್ಸ್ ಅಂತ ಇರುತ್ತೆ. ಅಂದರೆ ಈಗ ಎಕ್ಸಾಂಪಲ್ 10,000 ಅಂತ ಇದ್ದರೆ ತಿಂಗಳಿಗೆ, ಅದು 11 ತಿಂಗಳಿಗೆ ಎಷ್ಟಾಗುತ್ತೆ? 1,10,000 ಆಗುತ್ತೆ. 1,10,000 ಅಂತ ಮೆನ್ಷನ್ ಮಾಡಬೇಕಾಗುತ್ತೆ. ಆಗ ಅದರಲ್ಲಿ 500 ರೂಪಾಯಿ ಜನ್ರೇಟ್ ಆಗುತ್ತೆ ಅಮೌಂಟು. ನಾವು ಅಷ್ಟು ಕೊಡಬೇಕಾಗುತ್ತೆ ಸ್ಟ್ಯಾಂಪ್ ಪೇಪರ್ಗೆ. ಅದಾದಮೇಲೆ ಫಸ್ಟ್ ಪಾರ್ಟಿ ಯಾರು? ಆಲ್ವೇಸ್ ಯಾವಾಗಲೂ ಸ್ಟ್ಯಾಂಪ್ ಪೇಪರ್ಗೆ ಓನರ್ ಹೆಸರನ್ನೇ ಫಸ್ಟ್ ಪಾರ್ಟಿ ಹಾಕಬೇಕು. ಸೆಕೆಂಡ್ ಪಾರ್ಟಿ ಟೆನೆಂಟ್ ಇರ್ತಾರೆ. ಇಷ್ಟು ಹಾಕಿಸ್ಬಿಟ್ಟು ಮತ್ತು ಪೇಮೆಂಟ್ ಮಾಡೋರು ಯಾರು ಅಂತ ಒಂದಿದೆ. ಅದು ಬಂದು ಪೇಮೆಂಟು ಸ್ಟ್ಯಾಂಪ್ ಪೇಪರ್ಗೆ ಓನರ್ ಮಾಡ್ತಾರೆ, ಟೆನೆಂಟ್ ಮಾಡ್ತಾರೆ, ಅದು ನೀವೇ ಚೂಸ್ ಮಾಡಿ ಅದ್ರ ಪ್ರಕಾರ ಹಾಕಬೇಕು. ಸಾಮಾನ್ಯ ಟೆನೆಂಟೇ ಪೇಮೆಂಟು ಮಾಡ್ತಾರೆ ಸ್ಟ್ಯಾಂಪ್ ಪೇಪರ್ಗೆ. ಅದಾದಮೇಲೆ ಸ್ಟ್ಯಾಂಪ್ ಪೇಪರ್ ಇದು ಹೊರಗಡೆ ಬರುತ್ತಲ್ವ, ಅದು ತೊಗೊಂಡು ಮತ್ತು ಇದಕ್ಕೆ ಹೋಗಬೇಕು, ಟೈಪಿಂಗಿಗೆ. ಟೈಪಿಂಗ್ ಬಂದು ರೆಂಟಲ್ ಅಗ್ರಿಮೆಂಟ್ ಅಂತ ಹೆಡ್ಡಿಂಗ್ ಇರುತ್ತೆ, ಕನ್ನಡದಲ್ಲಿ ಬಾಡಿಗೆ ಕರಾರು ಪತ್ರ ಅಂತ. ಅದನ್ನು ಓಪನ್ ಮಾಡಿ ಅದು ಟೈಪ್ ಮಾಡಬೇಕಾದ್ರೆ ತಯಾರಕ್ಕೆ ಆ ದಿನ ಯಾವುದು ಎಕ್ಸಿಕ್ಯೂಷನ್ ಡೇಟು, ಅದು ಬಂದು ಯಾವತ್ತು ಪೇಪರ್ ತೊಗೊಂಡಿರ್ತಾರೋ ಅದರಿಂದ ಮುಂದಕ್ಕಿರಬೇಕು, ಹಿಂದೆ ಹೋಗೋಕ್ಕಾಗದು. ಅದು ರೂಲ್ ಪ್ರಕಾರ. ಕೆಲವರು ಹಿಂದೆನೂ ಹಾಕಿಸ್ತಾರೆ, ಅದು ಅವ್ರವ್ರ ಇಷ್ಟ. ಬಟ್ ಅದು ಮುಂದೆ ಇದ್ದರೆ ಒಳ್ಳೆಯದು. ಅಂದರೆ ಸ್ಟ್ಯಾಂಪ್ ಪೇಪರ್ ತೊಗೊಂಡಿದ್ದ ಡೇಟ್ಗಿಂತ ಮುಂದೆ ಇರಬೇಕು, ಅಥವಾ ಸ್ಟ್ಯಾಂಪ್ ಪೇಪರ್ ದಿನಾಂಕನೇ ಇರ್ಬೋದು. ಅದಾದಮೇಲೆ ಅದು ಡೇಟ್ ಆಗುತ್ತೆ. ಅದಾದಮೇಲೆ ಓನರ್ ಹೆಸರು ಕರೆಕ್ಟಾಗಿ ಹಾಕಬೇಕು. ಓನರ್ ಹೆಸರು, ಓನರ್ ಏಜು ಮತ್ತು ಓನರ್ದು ಅಡ್ರೆಸ್ಸು ಎಲ್ಲ ಹಾಕ್ಬಿಟ್ಟು ನೆಕ್ಸ್ಟು ಟೆನೆಂಟ್ ಸ್ಟೇಜಿಗೆ ಬಂದಾಗ ಅವ್ರದ್ದು ಕರೆಕ್ಟಾಗಿ ಎಲ್ಲ owner address, tenant address, tenant age ಮತ್ತು ಅವ್ರ ಅಡ್ರೆಸ್ಸು, ಅವ್ರ ತಂದೆ ಅಡ್ರೆಸ್ಸು ಎಲ್ಲ ಹಾಕಿ. ಇತ್ತೀಚೆಗೆ ಏನಾಗಿದೆ, ಟೆನೆಂಟ್ಗೆ ಆಧಾರನ್ನು ಕೇಳ್ತಾರೆ. ಆಧಾರ್ ನಂಬರು ಮೆನ್ಷನ್ ಮಾಡಬೇಕು ಮತ್ತು ಫೋನ್ ನಂಬರು ಮೆನ್ಷನ್ ಮಾಡ್ತಾರೆ. ಇಷ್ಟಾದಮೇಲೆ ಇನ್ನೊಂದು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಯಾವ ಮನೇನ ಬಾಡಿಗೆ ತಗೋತಾ ಇದ್ದಾರೆ ಅಂತ ಇರುತ್ತೆ. ಆ ಮನೇನ ಮೆನ್ಷನ್ ಮಾಡಬೇಕು. ಅಂದರೆ ಕೆಲವು ಟೈಮಲ್ಲಿ ಸಾಧಾರಣವಾಗಿ ಓನರ್ಗಳು ಅದೇ ಮನೆಯೇ, ಅವರಿರೋ ಮನೆಯಲ್ಲೇ ಒಂದು ಪೋರ್ಷನ್ನ ಬಾಡಿಗೆ ಕೊಡ್ತಾರೆ. ಅದನ್ನೇ ಆದರೆ ಅದನ್ನೇ ಕಾಪಿ ಮಾಡಿ ಇಲ್ಲಿ ಶೆಡ್ಯೂಲ್ ಅಡ್ರೆಸ್ಗೆ ಹಾಕಬೇಕಾಗುತ್ತೆ. ಅದರಲ್ಲಿ ಡಿವೈಡ್ ಇರುತ್ತೆ, ಹೆಂಗೆ ಫಸ್ಟ್ ಫ್ಲೋರು, ಸೆಕೆಂಡ್ ಫ್ಲೋರು, ಆಮೇಲೆ east face, west face, third floor ಈ ಥರ ಇರುತ್ತೆ. ಅದನ್ನೇನಿದೆಯೋ ಅದು ಬಾಡಿಗೆಗೆ ಯಾವ ಮನೆಗೆ ಹೋಗ್ತಾ ಇದೆಯೋ ಆ ಮನೆದು, ಎಕ್ಸಾಂಪಲ್ ಥರ್ಡ್ ಫ್ಲೋರ್ ಆದರೆ ಥರ್ಡ್ ಫ್ಲೋರು ಈಸ್ಟ್ ಫೇಸಿಂಗ್ ಈ ಥರ ಒಂದು ಮೆನ್ಷನ್ ಮಾಡಬೇಕಾಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಬರೋದು ಬಾಡಿಗೆ ಯಾವತ್ತು ಕೊಡೋದು, ಬಾಡಿಗೆ ಎಷ್ಟು. ಬಾಡಿಗೆ ಎಷ್ಟು ಅಂದರೆ 10,000 ಅಂತ ನಾನು ಮೊದಲೇ ಹೇಳಿದ್ನಲ್ಲ, 10,000 ಅಂತ ಹಾಕೋದು. ಇನ್ನು ವರ್ಡ್ಸಲ್ಲಿ ಪದಗಳಲ್ಲೂ ಕರೆಕ್ಟಾಗಿರಬೇಕು, ಡಿಜಿಟಲ್ಲು ಸರಿಯಾಗಿರಬೇಕು, ಅಂಕಿಗಳಲ್ಲಿ ಅದನ್ನು ಸರಿಯಾಗಿ ನೋಡ್ಕೋಬೇಕು. ಯಾರು ಇವಾಗ ಟೈಪ್ ಮಾಡಿಸ್ತಾ ಇರ್ತಾರಲ್ಲ ಅವರು ಏನಂತ 10,000 ಹೋಗಿ ಒಂದು ಸೊನ್ನೆ ಜಾಸ್ತಿ ಆದರೂ 1 ಲಕ್ಷ ಆಗಿಬಿಡುತ್ತೆ. ಅದಕ್ಕೆ ಆ ಡಿಜಿಟ್ಟು ಮತ್ತು ವರ್ಡ್ಸಲ್ಲಿ ಎರಡೂ ಕರೆಕ್ಟಾಗಿ ನೋಡ್ಕೋಬೇಕಾಗುತ್ತೆ. ಅದೇ ಥರ ಅಡ್ವಾನ್ಸೂ ಅಷ್ಟೇ. ಈಗ ಎಕ್ಸಾಂಪಲ್ 1 ಲ್ಯಾಕ್ ಕೊಟ್ಟಿರ್ತಾರೆ ಅಂತ ಇಟ್ಕೊಳ್ಳಿ, 1 ಲ್ಯಾಕ್ ಅಂತ ಅಲ್ಲಿ ಮೆನ್ಷನ್ ಮಾಡಬೇಕು. 1 ಲ್ಯಾಕಲ್ಲೂ ಅಷ್ಟೇ ಡಿಜಿಟನ್ನೆಲ್ಲ ಕರೆಕ್ಟಾಗಿ ನೋಡಬೇಕು. ಒಂದೊಂದು ಸರಿ 10,000, ಒಂದೊಂದು ಸರಿ 10 ಲಕ್ಷ, ಹಿಂಗೆಲ್ಲ ಡಿಜಿಟ್ಟು ಒಂದು ಸೊನ್ನೆ ಜಾಸ್ತಿ ಆದರೂ ಮತ್ತು ಒಂದು ಸೊನ್ನೆ ಕಮ್ಮಿ ಆದರೂ ಏರುಪೇರಾಗೋ ಚಾನ್ಸು ತುಂಬ ಇರುತ್ತೆ. ತುಂಬ ಫೇಸ್ ಮಾಡಬೇಕಾಗುತ್ತೆ ನಾಳೆ ದಿನ. ಅದಕ್ಕೆ ಈಗಲೇ 10,000ನ 1 ಲಕ್ಷನ 2 ಲಕ್ಷನ ಅದನ್ನು ಸರಿಯಾಗಿ ಮೆನ್ಷನ್ ಮಾಡಿ ವರ್ಡ್ಸಲ್ಲೂ ಸರಿಯಾಗಿದೆಯಾ ಅಂತ ನೋಡಬೇಕು. ಇದಾದಮೇಲೆ ಅದು ಯಾವ ಥರ ಕೊಟ್ಟಿದ್ದಾರೆ, 1 ಲಕ್ಷನ ಬೈ ಕ್ಯಾಶ್ ಫುಲ್ ಕೊಟ್ರಾ, ಆ ಡೇಟು ಫುಲ್ ಕೊಟ್ಟಿದ್ದ ಡೇಟು ಬೈ ಕ್ಯಾಶ್ ಅಂತ ಹೇಳ್ಬಿಟ್ಟು ಅದ್ರ ರೇಟು, ಅಥವಾ ಸ್ಟೆಪ್ ಬೈ ಸ್ಟೆಪ್ ಕೊಟ್ಟರೆ ಮೋಡ್ ಆಫ್ ಪೇಮೆಂಟು, ಇವತ್ತು 50,000 ಕೊಟ್ಟರೆ ಇನ್ನೊಂದು ದಿವಸ 50,000, ಇನ್ನು ಮತ್ತೊಂದು ದಿವಸ 50,000, 20,000, ಈ ಥರ ಸ್ಟೆಪ್ಸು ಯಾವ್ಯಾವ ಥರ ಕೊಟ್ಟಿರ್ತಾರೋ ಆಯಾ ಥರ ಬರ್ಕೊಂಡು ಹೋಗಬೇಕು. ಒಂದೊಂದು ಅಮೌಂಟ್ಗೂ ಚೆಕ್ಕು, ಕ್ಯಾಶು, DD ಅಥವಾ ಆನ್ಲೈನ್ ಪೇಮೆಂಟು ಇಷ್ಟಿರುತ್ತೆ. ಅದನ್ನೆಲ್ಲ ರೆಫರೆನ್ಸು ತಗೋಬೇಕಾಗುತ್ತೆ. ಚೆಕ್ ಆದರೆ ಚೆಕ್ ನಂಬರ್ ಹಾಕಬೇಕಾಗುತ್ತೆ, ಯಾವ ಬ್ಯಾಂಕು ಯಾವ ದಿನಾಂಕ ಹಾಕಬೇಕು. ಅದೇ ಥರ ಆನ್ಲೈನ್ ಆದರೆ ಆನ್ಲೈನಲ್ಲಿ ರೆಫರೆನ್ಸ್ ನಂಬರ್ ಜನ್ರೇಟ್ ಆಗಿರುತ್ತೆ, ಅದನ್ನು ಮೆನ್ಷನ್ ಮಾಡಬೇಕು ಮತ್ತು ದಿನಾಂಕನ ಮೆನ್ಷನ್ ಮಾಡಬೇಕು. ಇನ್ನೊಂದು ಅಮೌಂಟಿಗೆ ಬಂದು ಇನ್ನೊಂದು ಏನಾದರೂ ಕೊಟ್ಟಿದ್ರೆ ಚೆಕ್ಕು, ಕ್ಯಾಶು, DD ಏನು ಕೊಟ್ಟಿರ್ತೀರೋ ಅದನ್ನು ಹಿಂಗೆ ಟೋಟಲ್ಲಾಗಿ ಅದು 1 ಲಕ್ಷ ಮೇಲೆ ಹೇಳಿರ್ತೀವಲ್ಲ, ಆ 1 ಲಕ್ಷಕ್ಕೆ ಸಮ ಆಗಬೇಕಿದು. 3 3 4 ಎಷ್ಟು ಸ್ಟೆಪ್ ಕೊಟ್ಟಿರ್ತಾರೋ ಮೋಡ್ ಆಫ್ ಪೇಮೆಂಟ್ಸು ಅಷ್ಟೂ ಟೋಟಲಾಗಿ 1 ಲಕ್ಷಕ್ಕೆ ಸಮ ಆಗಬೇಕು. ಅದಾದಮೇಲೆ ಅದೆಲ್ಲ ಕರೆಕ್ಟಾಗಿ ನೋಡ್ಕೋಬೇಕಾಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಬರೋದು ನೀರು ಬಿಲ್ ಹೇಗೆ. ನೀರು ಬಿಲ್ ಬಂದು ಕೆಲವ್ರ ಮನೇಲಿ ಓನರೇ ಕಟ್ಕೊಂಡು ಹೋಗ್ತಾರೆ, ನೀವು ಇಷ್ಟು ಕೊಟ್ಬಿಡಪ್ಪ ಅಂತ ಹೇಳಿರ್ತಾರೆ ಟೆನೆಂಟ್ಗೆ. ಅಥವಾ ಶೇರ್ ಇರುತ್ತೆ, ಈಕ್ವಲ್ ಶೇರ್, ಬೇರೆ ಆಕ್ಯುಪೆಂಟ್ಸ್ ಇರ್ತಾರಲ್ಲ, ಬೇರೆ ಜನ ಮನೇಲಿ ಬಾಡಿಗೆದಾರರು ಇರ್ತಾರಲ್ಲ, ಅವ್ರ ಜೊತೆ ಓನರ್ದು ಸೇರಿ ಈಕ್ವಲ್ ಶೇರ್ ಅಂತ ಮಾಡ್ತಾರೆ, ಸಮಭಾಗ ಎಲ್ಲರಿಗೂ ಕೂಡಿ ಸಮಭಾಗ ಮಾಡಿ ಶೇರ್ ಮಾಡಿ ಪೇಮೆಂಟ್ ಕಟ್ಟಬೇಕಾಗುತ್ತೆ. ಅದೆಲ್ಲ ಸೇರಿ ಓನರ್ಗೆ ಕೊಡಬೇಕು ಅಂತ ಮೆನ್ಷನ್ ಮಾಡಬೇಕಾಗುತ್ತೆ. ಅದೇ ಥರ ಯಾವ ಥರ ಪೇಮೆಂಟ್ ಕೊಡ್ತಾರೆ, ಯಾವ ಥರ ಕರೆಂಟ್ ಬಿಲ್ಗೂ ಇದೇ ಬರುತ್ತೆ. ಕೆಲವು ಆಲ್ಮೋಸ್ಟ್ ಆಲ್ ಡಿಪಾರ್ಟ್ಮೆಂಟಿಗೆ ಕಟ್ಟೋದು ಕರೆಂಟ್ ಬಿಲ್ಲು. ನೀರು ಬಿಲ್ ಯಾಕೆ ಆ ಥರ ಹೇಳೋಕ್ಕಾಗಲ್ಲ ಅಂದರೆ, ಇಡೀ ಕಟ್ಟಡ, ಇಡೀ ಬಿಲ್ಡಿಂಗಿಗೆಲ್ಲ ಒಂದೇ ಮೀಟ್ರ್ ಕೊಡೋದು ನೀರು ಬಿಲ್ಲು, ಹಾಗಾಗಿ ಎಲ್ಲ ಶೇರ್ ಇರುತ್ತೆ. ಆದರೆ ಕರೆಂಟ್ ಬಿಲ್ಗೆ ಆ ಥರ ಬರಲ್ಲ, ಒಂದೊಂದು ಮನೆಗೂ ಒಂದೊಂದು ಮೀಟ್ರ್ ಅಳವಡಿಸಿರ್ತಾರೆ. ಹಾಗಾಗಿ ಅದು ಇಂಡಿವಿಜುವಲ್ ಆಗಿರೋದ್ರಿಂದ ಅದನ್ನು ಡಿಪಾರ್ಟ್ಮೆಂಟಿಗೆ ಡೈರೆಕ್ಟಾಗಿ ಟೆನೆಂಟೇ ಕಟ್ಟಬೇಕಾಗುತ್ತೆ. ಇದು ಆಲ್ಮೋಸ್ಟ್ ಇರೋವಂಥ ಇದು. ಅಥವಾ ಕೆಲವರು ಟೈಮಲ್ಲಿ ಓನರೇ ಸರಿಯಪ್ಪ ನಾನೇ ಕಟ್ತೀನಿ, ನೀವು ಇಷ್ಟು ಕೊಟ್ಬಿಡಿ ಅಂತ ಕೇಳೋದು ಇರುತ್ತೆ. ಅದು ಅವ್ರು ಏನು ಮಾತಾಡ್ಕೊಂಡಿರ್ತಾರೋ ಅದ್ರ ಪ್ರಕಾರ ಹೋಗುತ್ತೆ. ಅದಾದಮೇಲೆ ಮನೇನ ಸೂಕ್ತ ಸಮಯದಲ್ಲಿ ಓನರು ಬಂದು ಚೆಕ್ ಮಾಡೋದಕ್ಕೆ ಒಂದು ಪರ್ಮಿಷನ್ ಇರುತ್ತೆ, ಟೆನೆಂಟು ಪರ್ಮಿಷನ್ ಕೊಡಬೇಕಾಗುತ್ತೆ, ಯಾವ ಥರ ಮನೆ ಪೊಸಿಷನ್ ಇಟ್ಟಿರ್ತಾರೆ ನೋಡೋದಕ್ಕೋಸ್ಕರ. ಅದಾದಮೇಲೆ ಅದೊಂದು ಕಂಡೀಷನ್ ಇದೆ. ಅದ್ರ ಮಾತ್ರ ನೆಕ್ಸ್ಟ್ ಕಂಡೀಷನ್ ಏನಪ್ಪ ಅಂತಂದರೆ, ಮನೆಗೆ ಮನೆ ಸದಸ್ಯರು ಎಷ್ಟು ಜನ ಇರ್ತಾರೆ ಅಂತ ಹಾಕಿಸ್ತಾರೆ. ಕೆಲವ್ರು ಹಾಕಿಸ್ತಾರೆ, ಕೆಲವ್ರು ಹಾಕಿಸ್ತಾರಲ್ಲ. ಸೊ ಕೆಲವರು ಗಂಡ ಹೆಂಡ್ತಿ ಇಬ್ಬರೇ ಇರಬೇಕು ಅನ್ನೋದು ಹಾಕ್ಸಿರ್ತಾರೆ. ಅದು ಅವ್ರವ್ರ ಇಷ್ಟಕ್ಕೆ ಬಿಟ್ಟಿರ್ತಾರೆ. ಆ ಓನರು ಟೆನೆಂಟು ಏನು ಮಾತಾಡ್ಕೊಂಡಿರ್ತಾರೋ ಅದಕ್ಕೆ ಬಿಡ್ತಾರೆ. ಮತ್ತು ಮನೆ ಕ್ಲೀನಾಗಿಡಬೇಕು, ಏನಾದರೂ ಡ್ಯಾಮೇಜ್ ಆದರೆ ಅದನ್ನು ಟೆನೆಂಟೇ ಕಟ್ಕೊಂಡು ಹೋಗ್ಬೇಕು. ಆ ಥರ ಒಂದು ಕಂಡೀಷನ್ ಹಾಕ್ಲೇಬೇಕು, ಹಾಕೇ ಹಾಕ್ತಾರೆ. ಯಾಕೆಂದರೆ ನಾಳೆ ದಿನ ಬಿಟ್ಟು ಹೋಗುವಾಗ ಎಲ್ಲ ಗಲೀಜು ಮಾಡಿ ಕಂಡೀಷನೆಲ್ಲ ಹಾಕಿಲ್ಲ ನೀವು ಅಂದ್ಬಿಡ್ತಾರೆ ಯಾರು ಟೆನೆಂಟು. ಹಂಗಾಗಿ ಅದನ್ನು ಹಾಕಲೇಬೇಕಾಗುತ್ತೆ. ಮನೆ ಕಂಡೀಷನ್ ಬಗ್ಗೆ ಏನಿದೆ ಮುಂದೆ ಹೋಗುವಾಗ ಅದೇ ಥರನೇ ಬಿಟ್ಟು ಹೋಗ್ಬೇಕಾದ್ರೆ ಅದೇ ಥರನೇ ಕೊಡಬೇಕಾಗುತ್ತೆ ಟೆನೆಂಟು. ಒಂದು ವೇಳೆ ಆ ಥರ ಕೊಡೋಕ್ಕಾಗಲಿಲ್ಲ, ಡ್ಯಾಮೇಜ್ ಆಗಿದೆ ಅಂದರೆ ಅದನ್ನು ಅದ್ರ ಖರ್ಚು ವೆಚ್ಚ ಎಲ್ಲ ನಷ್ಟನ ಭರಿಸ್ಬೇಕಾಗುತ್ತೆ ಓನರ್ಗೆ. ಅಥವಾ ಓನರು ಇವ್ರು ಭರಿಸ್ಲಿಲ್ಲ ಅಂತಂದರೆ ಅಡ್ವಾನ್ಸ್ ಅಮೌಂಟ್ ಇರುತ್ತಲ್ಲ, ಅದರಲ್ಲೇ ಹಿಡಿದ್ಬಿಟ್ಟು ಮಿಕ್ಕಿದ ದುಡ್ಡನ್ನು ಮನೆ ಬಿಡಬೇಕಾದ್ರೆ ಟೆನೆಂಟಿಗೆ ಕೊಟ್ಟು ಕಳಿಸ್ತಾರೆ. ಆ ಥರ ಪೇಂಟಿಂಗು ಅದೇ ಥರನೇ. ಅದಾಯ್ತಲ್ಲ ಪೇಂಟಿಂಗು. ಪೇಂಟಿಂಗ್ ಬಂದು ಪೇಂಟಿಂಗು ಇದೇ ಕಂಡೀಷನ್ನೇ, ಚೆನ್ನಾಗಿಟ್ಟಿರಬೇಕು. ಪೇಂಟಿಂಗ್ ಯಾವುದು ಇದಾದರೆ ಮುಂದೆ ಹೋಗುವಾಗ ಪೇಂಟಿಂಗ್ ಮಾಡಿಸ್ಕೊಡ್ಬೇಕಾಗುತ್ತೆ, ಅಥವಾ ಅದಕ್ಕಿಷ್ಟು ದುಡ್ಡು ಅಂತ ಇದು ಮಾಡ್ತಾರೆ, ಮಾತಾಡ್ಕೊತಾರೆ. ಆ ದುಡ್ಡಿನ ಪ್ರಕಾರ ಓನರ್ ಕೊಡಬೇಕಾಗುತ್ತೆ, ಅಥವಾ ಓನರೇ ಟೆನೆಂಟ್ಗೆ ಟೆನೆಂಟ್ ಕೊಡಬೇಕಾಗುತ್ತೆ. ಓನರ್ ಏನು ಮಾಡ್ತಾರೆ, ಇಲ್ಲ ನಿಮಗೆ ನೀವು ಎಂತೆಂಥ ಪೇಂಟ್ ಮಾಡಿಸ್ತೀರೋ ಗೊತ್ತಿರಲ್ಲ, ಕ್ವಾಲಿಟಿ ಕಡಿಮೆ ಇರೋದೆಲ್ಲ ಬೇಡ, ನಾವು ಮಾಡಿಸ್ಕೊತೀವಿ, ನೀವು ಇಷ್ಟು ದುಡ್ಡು ಕೊಡಿ ಅಂತ ಇರುತ್ತೆ. ಅದೇ ಥರ 3-4 ಸ್ಟೆಪ್ಪಲ್ಲಿ ಪೇಂಟಿಂಗ್ ಬಗ್ಗೆ ಮಾತಾಡಿಕೊಂಡು ಅದರಲ್ಲಿ ಯಾವ್ದು ಸೂಟಬಲ್ಲೋ ಅದನ್ನಿಬ್ಬರು ಮಾತಾಡಿಕೊಂಡು ಅದನ್ನು ಇದರಲ್ಲಿ ರೆಂಟಲ್ ಅಗ್ರಿಮೆಂಟಲ್ಲಿ ಫಿಲಪ್ ಮಾಡಿಸ್ಬೇಕಾಗತ್ತೆ. ಅದಾದಮೇಲೆ ಶೆಡ್ಯೂಲ್ ಅಂತ ಬರುತ್ತೆ. ಇವೆಲ್ಲ ಇದು ಸಿಂಪಲ್ ಸಿಂಪಲ್ ಆಗಿರೋ ರೆಂಟಲ್ ಅಗ್ರಿಮೆಂಟ್ಗಳು. ಇನ್ನೂ ಬೇಕು ಅಂತಂದರೆ ಓನರು ಟೆನೆಂಟು ಏನೇನು ಎಕ್ಸ್ಟ್ರಾ ಮಾತಾಡ್ಕೊಂಡಿರ್ತಾರೋ ಅದನ್ನೆಲ್ಲನೂ ಎಕ್ಸ್ಟ್ರಾ ಎಕ್ಸ್ಟ್ರಾ ಟೈಪ್ ಮಾಡಬೇಕಾಗುತ್ತೆ. ಇವಿಷ್ಟು ಕಾಮನ್ನು ಮತ್ತು ಕಂಪಲ್ಸರಿ ಯಾವುವು ಇವಾಗ ನಾನು ಇದುವರೆಗೂ ಹೇಳಿದ್ನಲ್ಲ ಅವೆಲ್ಲ. ಅದಾದಮೇಲೆ ಬಂದು ಶೆಡ್ಯೂಲಿಗೆ ಬಂದಾಗ ಶೆಡ್ಯೂಲ್ನಲ್ಲಿ ಓನರ್ ಯಾವ ಮನೆಯನ್ನು ಇವ್ರಿಗೆ ಕೊಡೋಕ್ಕೆ ಹೇಳಿರ್ತೀವೋ ಅಲ್ಲಿ ಮೇಲೆ ಫಸ್ಟು ಸೆಕೆಂಡ್ ಸ್ಟೆಪ್ಪಲ್ಲಿ ಒಂದು ಶೆಡ್ಯೂಲ್ ಹೌಸ್ ಅಂತ ಇರುತ್ತೆ. ಅದನ್ನೇ ಕಾಪಿ ಮಾಡಿ ಶೆಡ್ಯೂಲ್ ಹೌಸಲ್ಲಿ ಹಾಕಿ ಯಾವ ಫ್ಲೋರು, ಎಷ್ಟನೇ ಮನೆ, ಎಷ್ಟನೇ ಫೇಸ್, ಯಾವ ಫೇಸು, ಇದನ್ನೆಲ್ಲ ಅಲ್ಲಿ ಮೆನ್ಷನ್ ಮಾಡಿ ಕೆಳಗೆ ಬರಬೇಕು. ರೂಫು ಮೋಲ್ಡಾ, ಶೀಟಾ, ತಾರಸಿ ಮನೆನ ಮತ್ತು ಹೆಂಚಿನ ಮನೆನ ಇದನ್ನೆಲ್ಲ ಮೆನ್ಷನ್ ಮಾಡಬೇಕಾಗುತ್ತೆ. ಆಮೇಲೆ ಅದಾದಮೇಲೆ ಅಕಮಡೇಷನು, ಮನೇಲಿ ಹಾಲು, ಅಡುಗೆ ಮನೆ, ಬೆಡ್ರೂಮು, ಬಾತ್ರೂಮು ಇದೆಲ್ಲ ಮೆನ್ಷನ್ ಮಾಡಬೇಕಾಗುತ್ತೆ. ಕೆಲವು ಮನೇಲಿ ಡಬಲ್ ಬೆಡ್ರೂಮು, ತ್ರಿಬಲ್ ಬೆಡ್ರೂಮ್ ಇರುತ್ತೆ, ಅದಕ್ಕೆ ತಕ್ಕಂತೆ ಅಟ್ಯಾಚ್ಡ್ ಬಾತ್ರೂಮ್ ಅದೆಲ್ಲ ಇರುತ್ತೆ, ಬಾತ್ರೂಮ್ ಎಲ್ಲ ಅದನ್ನೆಲ್ಲ ಮೆನ್ಷನ್ ಮಾಡಬೇಕಾಗತ್ತೆ. ಅದಾದಮೇಲೆ ಕೆಲವರಂತೂ ತುಂಬ ತುಂಬ ಡೀಪಾಗಿ ಹೋದಾಗ ಇದು ಇಂಡಿಯನ್ ಕ್ಲೋಸೆಟ್ಟು ಮತ್ತು ಇದು ಎಲ್ಲ ಯುರೋಪಿಯನ್ ಎಲ್ಲ ಹಾಕಿಸ್ತಾರೆ. ಅದು ಅವ್ರವ್ರ ಇಷ್ಟಕ್ಕೆ ಬಿಡಬೇಕಾಗುತ್ತೆ. ಅದಾದಮೇಲೆ ಬಂದು ಫಿಟ್ಟಿಂಗ್ಸು, ಮನೆಗೆ ಓನರ್ ಏನೇನು ಕೊಟ್ಟಿದ್ದಾರೆ, ಏನೇನು ಮನೇಲಿ ಅಳವಡಿಸಿದ್ದಾರೆ ಅವ್ರ ಖರ್ಚಲ್ಲಿ. ಉದಾಹರಣೆ ಗೀಝರು, ಟ್ಯೂಬ್ಲೈಟು, ಮತ್ತು ಕರ್ಟನ್ ರಾಡ್ಸು, ಈ ಥರ ಟ್ಯೂಬ್ಲೈಟ್ಸು ಮತ್ತು ಬಲ್ಬ್ಸು ಇದನ್ನೆಲ್ಲ ಹಾಕಿರ್ತಾರೆ. ಅದು ಹಾಕಿದ್ದು ಅವ್ರು ಕೊಟ್ಟಿದ್ರೆ ಮಾತ್ರ ಹಾಕಬೇಕು, ಇಲ್ಲಾಂದರೆ ಅದನ್ನು ಹಾಕಕ್ಕೆ ಹೋಗ್ಬಾರ್ದು, ಫಿಟ್ಟಿಂಗ್ ಏನೂ ಹಾಕಕ್ಕೆ ಹೋಗ್ಬಾರ್ದು. ಇದಾದಮೇಲೆ ಕನ್ಕ್ಲೂಷನು, ಇದನ್ನೆಲ್ಲ ಒಪ್ಪಿ ಓದಿ ಇಬ್ಬರು ಸಹಿ ಮಾಡಿರ್ತೀವಿ ಅಂತ ಲಾಸ್ಟಲ್ಲಿ ಕನ್ಕ್ಲೂಷನ್ ಬರುತ್ತೆ. ಅದಾದಮೇಲೆ ವಿಟ್ನೆಸ್ಸು, ವಿಟ್ನೆಸ್ ಈ ಕಡೆ ಎಡಗಡೆನೇ ವಿಟ್ನೆಸ್ನಲ್ಲಿ 1, 2 ಅಂತ ಹಾಕ್ತಾರೆ ಸಾಮಾನ್ಯವಾಗಿ. ಒಂದು ಬಂದು ಓನರ್ ಕಡೆಯವರು, ಇನ್ನೊಂದು ಬಂದು ಎರಡನೇವ್ರು ಬಂದು ಟೆನೆಂಟ್ ಕಡೆಯವ್ರು ಇರ್ತಾರೆ. ಅವರಿಬ್ಬರಲ್ಲಿ ಅವ್ರವ್ರ ಕಡೆಯವ್ರು ಅವ್ರವ್ರದ್ದು ಜಾಗದಲ್ಲಿ ಸೈನ್ ಹಾಕಬೇಕು. ಈ ಕಡೆ ಓನರು ಟೆನೆಂಟ್ ಅದು ಸೈನ್ಗಳು, ಓನರು ಲೆಸ್ಸರ್ ಅಂತ ಎರಡು ಆಪ್ಷನ್ ಕೊಟ್ಟು ಅಲ್ಲಿ ಮೇಲೆ ಒಂದು ಸ್ವಲ್ಪ ಜಾಗ ಬಿಟ್ಟು ಸೈನ್ ಹಾಕೋಕ್ಕೆ ಜಾಗ ಬಿಟ್ಟು ಓನರ್ ಆರ್ ಲೆಸ್ಸರ್ ಅಂತ ಹಾಕಬೇಕು. ಸ್ವಲ್ಪ ಜಾಗ ಬಿಟ್ಟು ಅದಾದಮೇಲೆ ಸ್ವಲ್ಪ ಜಾಗ ಬಿಟ್ಟು ಲೆಸ್ಸಿ ಟೆನೆಂಟ್ ಅಂತ ಹಾಕಬೇಕು. ಇಷ್ಟು ಮಾಡಿ ಎಲ್ಲ ಒಂದು ಸರಿ ಗ್ಲಾನ್ಸ್ ಮಾಡಿ ಲಾಸ್ಟಲ್ಲಿ ಎಲ್ಲ ಸರಿ ಇದೆ ಅಂದಾಗ ಪೇಪರಲ್ಲಿ ಪ್ರಿಂಟ್ ಹಾಕಬೇಕು. ಇದು ಸಾಮಾನ್ಯವಾಗಿ ತುಂಬ ಸುಲಭವಾಗಿರೋ ಟೈಪಿಂಗ್ ಮೆಥಡ್ ಯಾವುದು ಕರಾರು ಪತ್ರ. ಇಷ್ಟು ಮಾಡಿದ್ರೆ ಸಾಕು. ಇನ್ನು ಮಿಕ್ಕಿದ್ದೇನೇ ಬಂದರೂ ಅದೆಲ್ಲ ಓವರಾಲಾಗಿ ಡಿಸ್ಕಷನ್ ಮಾಡಿ ಹಾಕೊಂಡ್ರು ನಡೆಯುತ್ತೆ. ಕೆಲವರು ಸ್ವಲ್ಪ ಬಜಾರೆಲ್ಲ ಇರ್ತಾರೆ, ಓನರ್ ಆಗಲಿ ಟೆನೆಂಟ್ ಆಗಲಿ ಒಂಥರ ಮಾತಿಗೆ ತಪ್ಪೋದು, ಒಂಥರ ಗಲಾಟೆ ಮಾಡೋದೆಲ್ಲ ಇರುತ್ತೆ. ಅದಕ್ಕೆ ಆಲ್ಮೋಸ್ಟು ಎಲ್ಲನೂ ನೀವೇನೇನು ಮಾತಾಡ್ಕೊಂಡಿರ್ತೀರೋ ಅದನ್ನೆಲ್ಲ ಬರವಣಿಗೆನಲ್ಲಿರೋದು ಒಳ್ಳೆಯದು. ಅಷ್ಟು ಮಾಡ್ತೀನಿ. ಅಷ್ಟು ಆದಮೇಲೆ ಅಷ್ಟೇ ಸರ್, ಇನ್ನೇನು ಇಲ್ಲ. ಓಕೆ.